Karnataka bandh ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್. ಬ್ಯಾನರ್ ವಿಚಾರಕ್ಕೆ ಕನ್ನಡ ಪರ ಸಂಘಟನೆಗಳ ಮಧ್ಯೆ ಗಲಾಟೆ ಆಗ್ತಾ ಇದೆಯಂತೆ. ದಾವಣಗೆರೆಯಲ್ಲಿ ಒಟ್ಟಿಗೆ ಪ್ರತಿಭಟನೆ ನಡೆಸ್ತಾ ಇದ್ರು ಸಂಘಟನೆಯವರು. ಈ ವೇಳೆ ಸಂಘಟನೆ ಪದಾಧಿಕಾರಿಗಳಿಂದ ಬ್ಯಾನರ್ ಪ್ರದರ್ಶನ ಆಗಿದೆ. ಒಗ್ಗಟ್ಟಾಗಿ ಬಂದ್ ಮಾಡ್ತಾ ಇದ್ರೆ ಬ್ಯಾನರ್ ಅವಶ್ಯಕತೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಸಂಘಟನೆಗಳ ಮಧ್ಯೆ.
ಬರ್ಬೇಕು.
ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ನಮ್ಮದು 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 ನಮ್ಮ ರಾಜ್ಯದಲ್ಲಿ
ಬಂದ್ ಕೂಡಲೇ ಒಳಗಾಗ್ತವ್ರೆ, ಬಂದ್ ಕೂಡಲೇ ಒಳಗಾಗ್ತವ್ರೆ. ಯಾಕೆ
ಯಾಕೆ ನಮ್ಮನ್ನು ಯಾಕೆ ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ? ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ನಮ್ಮದು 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 ನಮ್ಮದು. ರಾಜ್ಯದಲ್ಲಿ MES ಅನ್ನ ನಿಷೇಧ ಮಾಡಬೇಕು, ರಾಜ್ಯದಲ್ಲಿ MES ಅನ್ನ ನಿಷೇಧ ಮಾಡಬೇಕು, ಅವರನ್ನ ಗಡಿಪಾರು ಮಾಡಬೇಕು. ಅಲ್ಲಿಯವರೆಗೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೋರಾಟ ನಡೀತಾ ಇರ್ತದೆ. ರಾಜ್ಯದಲ್ಲಿ
MES ಪುಂಡರಿಗೆ ಧಿಕ್ಕಾರ, MES ಪುಂಡರೇ,
MES ಅನ್ನ ರಾಜ್ಯದಲ್ಲಿ ನಿಷೇಧ
ಬಂದು ಕೂಡಲೇ ನಿಮ್ಗೆ ಬಂದ್ ಕೂಡಲೇ ನಿಮ್ಮನ್ನ ವಶಪಡಿಸ್ಕೋತಾರೆ. ಯಾಕೆ
ಬಂದು ರಾಜ್ಯದಲ್ಲಿ MES ನಿಷೇಧ ಆಗ್ಬೇಕು, ರಾಜ್ಯದಲ್ಲಿ MES ನಿಷೇಧ ಆಗ್ಬೇಕು. ಕನ್ನಡಿಗರ ರಕ್ಷಣೆ ಸಿಗಬೇಕು, ಕನ್ನಡಿಗರ ರಕ್ಷಣೆ ಸಿಗಬೇಕು. ಸರ್ಕಾರ ಕನ್ನಡಿಗರ ರಕ್ಷಣೆ ಕೊಡಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಬೆಳಗಾವಿ ನಮ್ದು.
ಎಂಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ, ಎಂಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಅನ್ಯಾಯ, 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 ಧಿಕ್ಕಾರ, ಧಿಕ್ಕಾರ.
ಈ ಬಾರಿಯೂ ಕೂಡ ನಿಮ್ಮನ್ನ ವಶಪಡಿಸ್ಕೊಳ್ಳೋ ಕೆಲಸ ಆಗುತ್ತೆ, ಯಾಕೆ ಅಂತ?
ಇಲ್ಲ, ಇಲ್ಲಿ ನಮ್ ಕನ್ನಡಿಗರ ಮೇಲೆ ಒಗ್ಗಟ್ಟಿಲ್ಲ ಅನ್ನೋದು ತೋರಿಸ್ತಾ ಇದೆ. ನಮ್ಮ ಕನ್ನಡಿಗರಿಗೆ ಇದು ಆಗ್ಬೇಕಾಗಿತ್ತು.
ಕನ್ನಡಿಗರಿಗೆ ಒಗ್ಗಟ್ಟಿಲ್ವಾ? ಕನ್ನಡ ಪರ ಸಂಘಟನೆಗಳಿಗೆ ಒಗ್ಗಟ್ಟಿಲ್ವಾ?
ಕನ್ನಡಿಗರಿಗೆ ಒಗ್ಗಟ್ಟಿಲ್ಲ. ಕನ್ನಡ ಪರ ಸಂಘಟನೆಗಳಿದೆ, ಕನ್ನಡಿಗರಿಗೆ ಒಗ್ಗಟ್ಟಿಲ್ಲ. ಕನ್ನಡಿಗರು ಇವತ್ತು ರೋಡ್ಗಿಳಿಬೇಕಾಯ್ತು. ಧಿಕ್ಕಾರ, ಧಿಕ್ಕಾರ. ಇದೆ MES ಪುಂಡಾಟವನ್ನು ನಿಲ್ಲಿಸಬೇಕು. MES ಅವರ ಪುಂಡಾಟಗಳನ್ನು ನಿಲ್ಲಿಸಬೇಕು. ಅಲ್ಲಿವರೆಗೂ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಬಿಡ್ತದೆ. ಇಲ್ಲ, ಫ್ರೀಡಂ ಪಾರ್ಕ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ನಮ್ಮ ಪ್ರತಿಭಟನೆಯನ್ನ ಮಾಡ್ತೀವಿ.
ಒಗ್ಗಟ್ಟಲ್ಲಿ ಪ್ರತಿಷ್ಠೆ ತಗೊಂಡ್ರ
ಕನ್ನಡ ಪರ ಸಂಘಟನೆಗಳು ಒಗ್ಗಟ್ಟಿದೆ. ನಮ್ಮ ಕನ್ನಡ ಪರ ಸಂಘಟನೆಯಲ್ಲಿ ಒಗ್ಗಟ್ಟಿದೆ. ಇವತ್ತು ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ದಿದ್ರೆ ಕನ್ನಡಿಗರು ಇರ್ಬೇಕು. ಯಾಕೆ ಅಂದ್ರೆ ಯಾರಿಗೋಸ್ಕರ ಮಾಡ್ತಾ ಇದೀವಿ? ಕನ್ನಡಿಗರಿಗೋಸ್ಕರ ಮಾಡ್ತಾರ ಪ್ರತಿಭಟನೆ. ಇವತ್ತು
ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಸಿದ್ದರಾಮಯ್ಯ ಏನ್ ಹೇಳ್ತೀರಾ?
ಸಿದ್ದರಾಮಯ್ಯ ಅವರು ಹತ್ತಿಟ್ಟಿದ್ದಾರೆ. ಇವತ್ತೇನಾದ್ರೂ ಸಿದ್ದರಾಮಯ್ಯ ಉಳಿಬೇಕು ಅಂದ್ರೆ ಕನ್ನಡಿಗರಿಂದ ಅವರು ಸಿದ್ದರಾಮಯ್ಯ ಆಗಿರೋದು.
ಎಸ್, ಇದಿಷ್ಟು ಕನ್ನಡ ಪರ ಸಂಘಟನೆಗಳು ಮಾತಾಡುವಂತ ಮಾತುಗಳಾಗ್ತಾ ಇದೆ. ಸಿದ್ದರಾಮಯ್ಯನವರು ಕನ್ನಡ ಕನ್ನಡ ಅಂತಾರೆ, ಆದ್ರೆ ಕನ್ನಡಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆನ ಅವರು ಸಪೋರ್ಟ್ ಅನ್ನ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ಅಶ್ವಥ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
karnataka bandh ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್. ಬ್ಯಾನರ್ ವಿಚಾರಕ್ಕೆ ಕನ್ನಡ ಪರ ಸಂಘಟನೆಗಳ ಮಧ್ಯೆ ಗಲಾಟೆ ಆಗ್ತಾ ಇದೆಯಂತೆ. ದಾವಣಗೆರೆಯಲ್ಲಿ ಒಟ್ಟಿಗೆ ಪ್ರತಿಭಟನೆ ನಡೆಸ್ತಾ ಇದ್ರು ಸಂಘಟನೆಯವರು. ಈ ವೇಳೆ ಸಂಘಟನೆ ಪದಾಧಿಕಾರಿಗಳಿಂದ ಬ್ಯಾನರ್ ಪ್ರದರ್ಶನ ಆಗಿದೆ. ಒಗ್ಗಟ್ಟಾಗಿ ಬಂದ್ ಮಾಡ್ತಾ ಇದ್ರೆ ಬ್ಯಾನರ್ ಅವಶ್ಯಕತೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಸಂಘಟನೆಗಳ ಮಧ್ಯೆ.
ಬರ್ಬೇಕು.
ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ನಮ್ಮದು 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 ನಮ್ಮ ರಾಜ್ಯದಲ್ಲಿ.
ಬಂದ್ ಕೂಡಲೇ ಒಳಗಾಗ್ತವ್ರೆ, ಬಂದ್ ಕೂಡಲೇ ಒಳಗಾಗ್ತವ್ರೆ. ಯಾಕೆ
ಅದು ಯಾಕೆ ನಮ್ಮನ್ನ ಯಾಕೆ ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ? ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ಬೆಳಗಾವಿ ನಮ್ದು, ನಮ್ಮದು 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 ನಮ್ಮದು. ರಾಜ್ಯದಲ್ಲಿ MES ಅನ್ನ ನಿಷೇಧ ಮಾಡಬೇಕು, ರಾಜ್ಯದಲ್ಲಿ MES ಅನ್ನ ನಿಷೇಧ ಮಾಡಬೇಕು, ಅವರನ್ನ ಗಡಿಪಾರು ಮಾಡಬೇಕು. ಅಲ್ಲಿಯವರೆಗೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೋರಾಟ ನಡೀತಾ ಇರ್ತದೆ. ರಾಜ್ಯದಲ್ಲಿ ಆಗ್ಬೇಕು.
ಬಂದ್ ಮಾಡಿ. MES ಪುಂಡರಿಗೆ ಧಿಕ್ಕಾರ, MES ಪುಂಡರೇ, ಮರಾಠಿ ಪುಂಡರಿಗೆ
MES ಅನ್ನ ರಾಜ್ಯದಲ್ಲಿ ನಿಷೇಧ
ಬಂದು ಕೂಡ್ಲೆ ನಿಮ್ಗೆ ಬಂದ್ ಕೂಡ್ಲೆ ನಿಮ್ಮನ್ನ ವಶಪಡಿಸ್ಕೋತಾರೆ ಯಾಕೆ?
ಸರ್ಕಾರಕ್ಕೆ
ಬಂದು ರಾಜ್ಯದಲ್ಲಿ MES ನಿಷೇಧ ಆಗ್ಬೇಕು, ರಾಜ್ಯದಲ್ಲಿ MES ನಿಷೇಧ ಆಗ್ಬೇಕು. ಕನ್ನಡಿಗರ ರಕ್ಷಣೆ ಸಿಗಬೇಕು, ಕನ್ನಡಿಗರ ರಕ್ಷಣೆ ಸಿಗಬೇಕು. ಸರ್ಕಾರ ಕನ್ನಡಿಗರ ರಕ್ಷಣೆ ಕೊಡಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೆಳಗಾವಿ ನಮ್ದು.